ಓಕೆ
ಸೊ ಇವತ್ತು ಮಾನ್ಯ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಅದರ ಅಪಾಯಿಂಟ್ಮೆಂಟ್ ಮೇರೆಗೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ತಾಲೂಕಿನ ಎಲ್ಲ ಪೂಜ್ಯರ ಮಠಾಧೀಶರ ನೇತೃತ್ವದಲ್ಲಿ ನಾವಿರ್ಬೋದು, ಅಶೋಕ್ ಪೂಜಾರಿ ಅವರು, ಉಸ್ತುವಾರಿ ಸಚಿವರು, ವಕೀಲ ಸಂಘದ ಎಲ್ಲ ಅಧ್ಯಕ್ಷರು, ಎಲ್ಲ ಪ್ರಮುಖರು, ಇಡೀ ಎರಡೂ ಕ್ಷೇತ್ರ ಗೋಕಾಕ್ ಅರ್ಬನ್ ಎಲ್ಲ ಪ್ರಮುಖರು ಬಂದು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡಿ ಗೋಕಾಕ್ ನೂತನ ಜಿಲ್ಲೆ ರಚನೆ ಮಾಡಬೇಕಂತೇಳಿ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮನವಿ ತಗೊಂಡು ಪೂಜ್ಯರು ಮಾತಾಡ್ರು, ನಾವು ಹೇಳಿದ್ವಿ, ಅಶೋಕ್ ಪೂಜಾರಿ ಅವ್ರು ಮಾತಾಡ್ರು. ಮುಖ್ಯಮಂತ್ರಿಗಳು ಅಂದ್ರೆ ಸ್ಪಂದಿಸಿ ಏನಂದ್ರೆ ನೋಡಪ್ಪ, ದೊಡ್ಡ ಜಿಲ್ಲೆ ಇದು ಬೆಳಗಾವ ಅಂದ್ರೆ ಡಿವಿಷನ್ ಆಗ್ಬೇಕಂತ ನಮ್ಮ ಅಭಿಪ್ರಾಯ ಐತೆ, ಅಂದ್ರೆ ಒಡಿಬೇಕು ದೊಡ್ಡ ಜಿಲ್ಲೆ ಆಡಳಿತದಿಂದ.
ಇದು ಸರ್ ಲೈವ್ ಬಿಟ್ಟಾರೆ. ಹಾಂ.
ಆದ್ರೆ ಅವ್ರು ಏನು ಹೇಳಿದ್ರು ಅಂದ್ರೆ ಎಲ್ಲ ಈ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂತ 18 ಶಾಸಕರನ್ನ, ಅಂದ್ರೆ ಕಾಂಗ್ರೆಸ್ ಬಂದರು BJP ಬಂದರು, ಎಲ್ಲರಿಗೊಂದು ಸಮಯ ಕೊಟ್ಟು ಕರಿತೀನಿ, ಕರೆದ ನಂತರ ಎಲ್ಲರ ಅಭಿಪ್ರಾಯ ತಗೊಂಡು ಒಂದು ನಿರ್ಣಯಕ್ಕೆ ಬರ್ತದೆ ಅಂತ ಹೇಳಿದ್ವಿ. ಆದರೂ ನಾವು ಪೂಜ್ಯರೆಲ್ಲ ಮಠಾಧೀಶರು, ನಾನು, ಅಶೋಕ್ ಪೂಜಾರಿ ಅವರು, ಉಸ್ತುವಾರಿ ಮಂತ್ರಿಯವರು, ನೀವು ಏನಾದರೂ ಜಿಲ್ಲೆ ವಿಭಜನೆ ಆತಂದ್ರೆ ಫಸ್ಟ್ ನಮ್ಮ ಗೋಕಾಕ್ ಜಿಲ್ಲೆ ಆಗಬೇಕು ಅಂತೇಳಿ ನಾವು ವಿನಂತಿ ಮಾಡ್ಕೊಂಡಿದ್ವಿ. ಅವರು ಅದಕ್ಕೆ ಸ್ಪಂದಿಸಿದಾರು. ಎಲ್ಲ ನಮ್ಮ ಶಾಸಕರನ್ನ ಯಾವಾಗ ಟೈಮ್ ಕೊಟ್ಟು 18 ಜನ ಕರಿತಾರೋ ಅವಾಗ ನಮ್ಮ ಗೋಕಾಕ್ ಜಿಲ್ಲೆ ಮಾಡ್ಬೇಕಂತ ನಾವು ಸಂಪೂರ್ಣ ಬೇಡಿಕೆ ಇಡ್ತೀವಿ. ಆದಷ್ಟು ಬೇಗನೆ ಗೋಕಾಕ್ ಜಿಲ್ಲಾ ರಚನೆ ಆಗ್ತೈತೆ ಅಂತೇಳಿ ಒಂದು ಆಶಯದಿಂದ ಇವತ್ತು ನಾವು ಹೋಗ್ತಾ ಇದ್ದೀವಿ.
ಸರ್, ಎಷ್ಟು ಜಿಲ್ಲೆ ಆಗ್ಬೇಕಂತೇಳಿ ಏನಾದ್ರು?
ಅಲ್ಲ, ಈಗ ನಾವು ಗೋಕಾಕ್ ಜಿಲ್ಲೆ ಆಗ್ಬೇಕಂತ ಹೇಳ್ತಾರೆ. ಯಾಕಂದ್ರೆ ಮೊದಲು ಏನು ನಮ್ಮ ರಾಜ್ಯ ಸರ್ಕಾರಕ್ಕೆ ಆಯೋಗ ರಚನೆ ಮಾಡಿದ್ರು, ಆಯೋಗ ಮುಖಾಂತರ ಗೋಕಾಕು ಚಿಕ್ಕೋಡಿ ಆದ್ರೆ ಸೂಕ್ತ ಅಂತೇಳಿ ಆಯೋಗ ಎಲ್ಲ ವರದಿ ಕೊಟ್ಟಿದ್ದಾರೆ ಅಂದ್ರೆ ರಾಜ್ಯ ಸರ್ಕಾರಕ್ಕೆ. ಅಂದ್ರೆ ಆ ಅಭಿಪ್ರಾಯದಲ್ಲಿ ಜಿಲ್ಲಾ ಬೆಳಗಾವಿ ಹೊಡೆದು 3 ಜಿಲ್ಲೆ ಬಂದು ಬೆಳಗಾವಿ, ಗೋಕಾಕು, ಚಿಕ್ಕೋಡಿ ಆಗ್ಬೇಕಂತೈತಿ. ಅದಕ್ಕೆ ಯಾವಾಗ MLA ಅವ್ರು ಕರಿತಾರೋ ಆ ಮೀಟಿಂಗ್ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಅವಾಗ ಹೋಗಿ ನಾವೆಲ್ಲ ಕನ್ವಿನ್ಸ್ ಮಾಡಿ ಆದಷ್ಟು ಬೇಗನೆ ಗೋಕಾಕ್ ಜಿಲ್ಲಾ ಮಾಡಕ್ಕೆ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ.
ಸರ್, ಗೋಕಾಕ್ ಮತ್ತು ಚಿಕ್ಕೋಡಿ ಜಿಲ್ಲೆ ಆಗೋದಾದ್ರೆ ಬೈಲಹೊಂಗಲ್ದವರು ಅವರು ಮಾಡೋದಾದ್ರೆ ಬೈಲಹೊಂಗಲು ಮಾಡ್ಲಿ ಅನ್ನೋ ಮಾತುಗಳನ್ನು ಮಾತಾಡಿದ್ದಾರೆ.
ಬೈಲಹೊಂಗಲ ಆಗ್ಬೇಕಂತ ಹೇಳ್ತಾರೆ ಸರ್, ಮಾಡಿ ಅಂತ
ಅಲ್ಲ, ಈಗ ಒಂದನೇದು ಒಂದು ಅವರು ಮಾನ್ಯ ಮುಖ್ಯಮಂತ್ರಿ ಸಮಯ ತಗೊಂಡು ಸಾಧ್ಯ ಅಧಿವೇಶನ ಒಳಗನ ಕರ್ಕೊಂಡು ನಿಮ್ಮೆಲ್ಲ ಟೈಮ್ ಕೊಟ್ಟು ಕರೆದು ಆದಷ್ಟು ಬೇಗನೆ ಸಭೆ ಮಾಡ್ತಾರೆ. ಒಂದು ಈಗ ನಾವು ಹೇಳಿದಲ್ಲ, ನಮ್ಮ ಗೋಕಾಕ್ ಜಿಲ್ಲೆ ಆಗಬೇಕು, ಈಗ ಬೇರೆ ಬೇರೆ ಬೇಡಿಕೆ ಅದಾವು, ನೀವು ಯಾಕೆ ಬೇಡ್ತೀರ ಅಂತ ನಾವು ಕೇಳಕ್ಕೆ ನಮಗೆ ಬರೋದಿಲ್ಲ. ಅವ್ರ ಹಕ್ಕದು. ಯಾಕಂದ್ರೆ ಬೈಲೊಂಗದವ್ರು ಕೇಳ್ತಾರೋ, ಚಿಕ್ಕೋಡಿಯವ್ರು ಕೇಳ್ತಾರೋ, ಅವ್ರ ಹಕ್ಕದು, ಅವ್ರು ಕೇಳ್ಬೋದು. ನಾವು ನಮ್ಮ ಜಿಲ್ಲೆ ಗೋಕಾಕ್ ಭಾಳ ದಿವಸದಿಂದ ನಮ್ಮ ಹೋರಾಟ ಇದೆ, 40 ವರ್ಷ ನಮ್ಮ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ನಾವೆಲ್ಲರೂ ಪೂಜ್ಯರ ಮುಖಾಂತರ ಒತ್ತಾಯ ಮಾಡಿದ್ರೆ ಗೋಕಾಕ್ ಜಿಲ್ಲೆ ಆಗ್ತೈತೆ ಒಂದು ಆಸೆಯಿಂದ ನಾವು ಆಶಾಭಾವನೆ ಇಟ್ಕೊಂಡ್ರೆ.
ಸರ್.
ಸವದಿಯವರು ಅಥಣಿ ಜಿಲ್ಲೆ ಆಗ್ಬೇಕು ಅಂತ ಒಂದು ಆಸೆ ವ್ಯಕ್ತಪಡಿಸ್ತಾರೆ ಸರ್, ಅದ್ರ ಬಗ್ಗೆ
ಸರ್,
ಇಲ್ಲ ನೋಡಿ, ಈಗ ನಾವು ಗೋಕಾಕನ ಜಿಲ್ಲೆ ಆಗ್ಬೇಕಂತ ನಮ್ಮ ಪ್ರತಿನಿಧಿ ಎಲ್ಲ ಕರ್ಕೊಂಡ್ಬಂದಿದ್ರು. ಬಹುಶಃ ಇವತ್ತು ನಾಳೆ ಚಿಕ್ಕೋಡಿ ಅವರು ಅಲ್ಲಿ ಭಾಗದ ಶಾಸಕರು, ಅಲ್ಲಿ ಎಲ್ಲ ಬೇರೆ ಬೇರೆ ಎಲ್ಲ ಮುಖಂಡರು, ಮಠಾಧೀಶ ಬಂದು ಅವರು ಒತ್ತಾಯ ಮಾಡ್ಬೋದ್ರೆ ನಮ್ಮ ಗೋಕಾಕ್ ಜಿಲ್ಲೆ ರಚನೆ ಮಾಡೋಕೆ ವಿನಂತಿ ಮಾಡಿದ್ವಿ. ನಮಗೇನೋ ಆದಷ್ಟು ಬೇಗನ ಆಗ್ತೈತೆ ಅಂತೇಳಿ ಆಶಯದಲ್ಲಿ ಇದು ನಾವು.
ಅಲ್ಲ, ಈ ಸರ್ಕಾರ ಇರುವವರೆಗೆ ಆಗುತ್ತೆ ಸರ್, ಈ ಸರ್ಕಾರ ಇರುವವರೆಗೆ ಆಗುತ್ತೆ ಸರ್, ಹೇಗೆ ಸರ್?
ಸರ್, ಗಡಿ ವಿವಾದ ಸುಪ್ರೀಂ ಕೋರ್ಟ್ನಲ್ಲಿದೆ. ಹಾಗಾಗಿ ಸದ್ಯಕ್ಕೆ ಎರಡು ಜಿಲ್ಲೆಗಳನ್ನ ಮಾಡ್ಬೇಕನ್ನೋದು ಕನ್ನಡ ಪರ ಹೋರಾಟಗಾರರು. ಒಂದು ಚಿಕ್ಕೋಡಿ, ಒಂದು ಬೆಳಗಾವಿ ಇರಲಿ ಸದ್ಯಕ್ಕೆ.
ಅಲ್ಲ, ಇರ್ಬೋದು, ಅವ್ರ ಅಭಿಪ್ರಾಯ ಇರ್ಬೋದು ರೀ ಅವ್ರು. ಯಾಕಂದ್ರೆ ಕನ್ನಡ ಹಿತದೃಷ್ಟಿಯಿಂದ ಅದು ಅವ್ರು ತಪ್ಪು ಅನ್ನೋದಿಲ್ಲ. ಖರೆ ನಾವು ಇದ್ದದ್ದು ನಮ್ದು ಅಂದ್ರೆ ಹೇಳಿದಿಲ್ಲ, ನೀವು ಡಿವಿಷನ್ ಮಾಡಿದಾಗ ನಮ್ಮ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ಒತ್ತಾಯ ಮಾಡಿದ್ದಾರೆ.
ನಿರಂತರವಾಗಿ MESನವರು, ಶಿವಸೇನೆಯವರು ಪುಂಡಾಟವನ್ನ ಮಾಡ್ತಿದ್ದಾರೆ. ಜೊತೆಗೆ ಗಡಿ ವಿಚಾರಗಳನ್ನ ಇಟ್ಕೊಂಡು ಪದೇ ಪದೇ ಖ್ಯಾತೆ ತೆಗಿತಾ ಇದ್ದಾರೆ ಮತ್ತು ಜೊತೆಗೆ ವಿಭಜನೆ ಆದ್ರೆ ಅವ್ರ ಕೈಗೆ ಸಿಗುತ್ತೆ ಅನ್ನೋದು.
ಇಲ್ಲ, ಖಂಡಿತ ಆ ಥರ ಏನು ಆಗೋದಿಲ್ಲ. ಯಾಕಂದ್ರೆ ನೋಡ್ರಿ, ಕನ್ನಡ ಮಾತಾಡೋ ಭಾಷೆ ಜನ ಭಾಳ ಇದ್ದಾರೆ ಬೆಳಗಾವಿ ಜಿಲ್ಲೆಯಲ್ಲಿ. ಸುಮ್ಮನೆ ಅದೊಂದು ರಾಜಕೀಯ ಕಾರಣಕ್ಕೋಸ್ಕರ ಆ ಥರ ಮಾಡ್ತಾರೆ ಅವರು. ಅದರಿಂದ ಏನೂ ಆಗೋದಿಲ್ಲ. ಡಿವಿಷನ್ ಆದರೂ ಕನ್ನಡಕ್ಕೆ ಏನೂ ಧಕ್ಕೆ ಆಗೋದಿಲ್ಲ. ಕನ್ನಡ ಗಟ್ಟಿಯಾಗಿರ್ತೈತಿ. ನಾವೆಲ್ಲ ಮೂರು ಜಿಲ್ಲೆದವ್ರು, ಕನ್ನಡ ಬಗ್ಗೆ ಎಲ್ಲರಿಗೂ ಅಭಿಮಾನ ಇರ್ತೈತಿ. ಅದೇನಿಲ್ಲ, ಸುಮ್ಮನೆ ರಾಜಕಾರಣಕ್ಕೋಸ್ಕರ ಅದು MES ಮಾಡ್ತಾರೆ ಅಂತ ನಮ್ಮ ಭಾವನೆ. ಆದಷ್ಟು ಬೇಗನೆ ಜಿಲ್ಲೆ ಆಗಲಿ ಅಂತೇಳಿ ಒತ್ತಾಯ ಮಾಡಿದ ಮುಖ್ಯಮಂತ್ರಿ ಒಳ್ಳೆ ನಿರ್ಧಾರ ಮಾಡ್ತಾರೆ ಮುಖ್ಯ ಆಶಯದಲ್ಲಿ ಇವತ್ತು ಹೋಗ್ತಾ ಇದ್ದಾರೆ.
ಈ ಅಧಿವೇಶನದೊಳಗ ಸಿಹಿ ಸುದ್ದಿ ಸಿಗ್ತದ
ಮಾಡಂತ ಹೇಳಿದ್ವಿ ನಾವು. ಅಧಿವೇಶನ ಒಳಗೆ ತಾವು ಹೆಂಗಾರು ಮಾಡಿ ಮಾಡ್ಬೇಕಂತ ಹೇಳಿದ್ವಿ. ಅವ್ರ ಮೀಟಿಂಗ್ ಕರೆದು ಯಾವತ್ತು ಮೀಟಿಂಗ್ ಮಾಡ್ತಾರಲ್ಲ, ಅವತ್ತೊಂದು ಫೈನಲ್ ಡಿಸಿಷನ್ ಬರ್ತಾರೆ. ಎಲ್ಲರಿಗೂ ಧನ್ಯವಾದ.
ಸರ್, ನಾಳೆ ಬಿಜೆಪಿ ಹೋರಾಟ ಏನೇನು ಸರ್?
ನಾಳೆದು ಏನಿಲ್ಲ, ನಾವು ಯಾಕಂದ್ರೆ 20,000 ರೈತಂತ ಒಂದು ವಿಧಾನಸೌಧ ಮುತ್ತಿಗೆ ಆಗ್ಬೇಕು ಮಾಡಿದ್ದೀವಿ. ಸೊ ದೊಡ್ಡ ಪ್ರಮಾಣ ಸಭೆ ಮಾಡಿ ಮಾಡ್ತೀವಿ.
ಈ ಕಡೆ ಸರ್.
ನಾಳೆ 10 ಗಂಟೆಗೆ ಇದೆ ದೊಡ್ಡ ಪ್ರಮಾಣ. ಸೊ 20,000 ಜನ ನಮ್ಮ ಕಾರ್ಯಕರ್ತರು ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ನಾಳೆ.
ಸರ್, ವಿಜಯೇಂದ್ರನ ತೆಗಿಬೇಕಂತ ಹೇಳಿ ಸರ್ ಒಂದು ನಿಯೋಗ ಸರ್ ದೆಹಲಿಗೆ ಹೋಗಿರುವಂಥದ್ದು ಸರ್, ಅದನ್ನ ಪ್ಯಾಚ್ ಮಾಡ್ಕೋಬೇಕಂತ ಹೇಳಿ ಕಾಂಗ್ರೆಸ್.
ಸರ್, ರಮೇಶ್ ಜಾರಕಿಹೊಳಿ ಬರ್ತಾರೆ ಸರ್ ಪ್ರತಿಭಟನೆಗೆ? ಸರ, ರಮೇಶ್ ಜಾರಕಿಹೊಳಿ ಅವರು ಬರ್ತಾರೆ ಸರ್ ಪ್ರತಿಭಟನೆಗೆ?
ರಮೇಶ್ ಜಾರಕಿಹೊಳಿ ಬರ್ರಿ ಅಂತ ವಿನಂತಿ ಮಾಡ್ಕೊಂಡಿದ್ವಿ ರೀ. ಅವರು ಬರ್ತಾರಂತ ಆಶಯದಲ್ಲಿ ಇದ್ವಿ. ಬಂದ್ರೆ ಒಳ್ಳೇದಾಗ್ತೆ. ಆಮೇಲೆ ಈಗ ತಾವು ಹೇರಲ್ಲ, ತೆಗೆದು ಬಿಡುದು ನಮ್ಗೆಲ್ಲ ಹೈಕಮಾಂಡ್ ಕೈತೆ. ಈಗ ವಿಜೇಂದ್ರ ಅವ್ರನ್ನ ಹೈಕಮಾಂಡ್ ಅಧ್ಯಕ್ಷ ಮಾಡಿದವರು, ನಾವೆಲ್ಲ ಒಪ್ಕೋಬೇಕು. ಅವ್ರ ನೇತೃತ್ವದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ನಾವು ಯಾವುದೇ ಕಾರಣಕ್ಕೂ ಒಪ್ಕೋದಿಲ್ಲ ಅಂತೇಳಿ ಸಹೋದರ ಹೇಳ್ತಾರೆ ಸರ್.
ಒಪ್ಕೊಳ್ಳಲ್ಲ ಅಂತ ಇದ್ದಾರೆ ಸರ್.
ಅಂದ್ರೆ ಕೇರೀಗ ಅದನ್ನು ಅವ್ರಿಗೆ ಏನು ಅಭಿಪ್ರಾಯ ಅಲ್ಲಿ ಹೇಳ್ತಾರೆ, ಆದ್ರು ಅಲ್ಲಿ ಹೇಳ್ಬೇಕು. ನಾ ಏನಿಲ್ಲ, ಹೈಕಮಾಂಡ್ ಒಂದು ಡಿಸಿಷನ್ ತೊಗೊಂಡಾಗ ಎಲ್ಲ ತಲೆ ಬಾಗ್ಬೇಕಾಗ್ತೈತಿ. ಈಗ ಅವ್ರ ಅಧ್ಯಕ್ಷ ಮಾಡಿದ ಅವ್ರ ನೇತೃತ್ವದಲ್ಲಿ ಕೆಲಸ ಮಾಡೋ ಮುಂದೆ ಹೈಕಮಾಂಡ್ ಏನು ಡಿಸಿಷನ್ ಆ ಪ್ರಕಾರ ಇರೋಣ ಎಲ್ಲರೂ.
ತಾವು ಯಾರು ಇರ್ಬೇಕಂತ?
20,000 ಜನ ಸೇರ್ತಾರೆ. ಎಲ್ಲರಿಗೂ ಧನ್ಯವಾದ ರೀ.